ಗೆಳೆಯರೆ, ಇವತ್ತು ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತಾ ಇರೋದು ಭಾರತ ದೇಶದ ಒಡಿಶಾದ ಪೂರಿ ನಗರದಲ್ಲಿರುವ ಶ್ರೀ ಜಗನ್ನಾಥ ದೇವಸ್ಥಾನದ ಅಡಿಗೆ ಮನೆಗೆ. ಜಗನ್ನಾಥ ದೇವಸ್ಥಾನದ ಪ್ರಸಾದ ನಿಲಯ ಅಂತನೂ ಕರೆಯಲಾಗುತ್ತೆ. ಪ್ರತಿದಿನ ಈ ದೇವಸ್ಥಾನದಲ್ಲಿ ಎಷ್ಟು ಭಕ್ತಾದಿಗಳು ಊಟ ಮಾಡ್ತಾರೆ? ಒಂದ್ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ, ಬೇಡ ಐವತ್ತು ಸಾವಿರ ಅಲ್ಲವೇ ಅಲ್ಲ. ಪ್ರತಿದಿನ ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಈ ದೇವಸ್ಥಾನದಲ್ಲಿ ಊಟ ಮಾಡ್ತಾರೆ. ಪ್ರತಿದಿನ ದೇವಸ್ಥಾನಕ್ಕೆ ಭೇಟಿ ಕೊಡುವ ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಐವತ್ತಾರಕ್ಕೂ ಹೆಚ್ಚು ವಿವಿಧ ರೀತಿಯ ಪ್ರಸಾದವನ್ನು ಕೊಡಬೇಕು ಅಂತಂದ್ರೆ ನಿಜವಾಗಿಯೂ ಇದು ಸಾಧಾರಣ ವಿಚಾರ ಅಲ್ಲ. ಈ ದೇವಸ್ಥಾನದಲ್ಲಿ ಕೇವಲ ಒಂದು ಅಡಿಗೆ ಮನೆ ಇಲ್ಲ, ಸಾಕಷ್ಟು ಅಡಿಗೆ ಮನೆ ಇದೆ. ಒಂದು ಅಡಿಗೆ ಮನೆಯಲ್ಲಿ ಸಿಹಿ ಖಾದ್ಯವನ್ನು ತಯಾರಿಸ್ತಾರೆ, ಮತ್ತೊಂದು ಅಡಿಗೆ ಮನೆಯಲ್ಲಿ ಖಾರದ ಖಾದ್ಯವನ್ನು ತಯಾರಿಸ್ತಾರೆ, ಮತ್ತೊಂದು ಅಡಿಗೆ ಮನೆಯಲ್ಲಿ ಹಣ್ಣಿನ ಖಾದ್ಯಗಳನ್ನು ತಯಾರಿಸ್ತಾರೆ. ಇದೇ ರೀತಿ ಸಾಕಷ್ಟು ಅಡಿಗೆ ಮನೆಗಳು ಇದೆ. ದೇವಸ್ಥಾನದಲ್ಲಿ ಇರುವ ಈ ಅಡಿಗೆ ಮನೆಯ ಹೆಸರು ರೋಜಗಾರ. ಮತ್ತೊಂದು ಹೆಸರು ಕೂಡ ಇದೆ, ಅದೇನಪ್ಪಾ ಅಂತಂದ್ರೆ ಭಗವಾನ್ ಕಾ ರಸೋಯಿ ಘರ್. ಕನ್ನಡದಲ್ಲಿ ದೇವರ ಅಡಿಗೆ ಮನೆ ಅಂತ ಅರ್ಥ. ಪ್ರತಿದಿನ ಇಲ್ಲಿ ತಯಾರಾಗುವ ಪ್ರಸಾದಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ಜಗನ್ನಾಥ್ ಮಹಾಪ್ರಸಾದ ಅಂತ ಕರೀತಾರೆ. ದೇವರ ಅಡಿಗೆ ಮನೆಯಲ್ಲಿ ಐನೂರು ಅಡಿಗೆ ಭಟ್ಟರಿದ್ದಾರೆ. ಇವರು ಅಡಿಗೆ ಕೆಲಸ ಮಾಡುತ್ತಾರೆ. ಅಡಿಗೆ ಭಟ್ಟರಿಗೆ ಸಹಾಯ ಮಾಡೋದಕ್ಕೆ ಮುನ್ನೂರು ಸಹಾಯಕರು ಇದ್ದಾರೆ. ಒಟ್ಟಾರೆ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುವವರ ಸಂಖ್ಯೆ ಎಂಟುನೂರು. ಗೆಳೆಯರೆ, ಪೂರಿ ಜಗನ್ನಾಥ ರಥಯಾತ್ರೆಯ ಸಮಯದಲ್ಲಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುವವರ ಸಂಖ್ಯೆ ಮೂರು ಸಾವಿರಕ್ಕೂ ಹೆಚ್ಚಿರುತ್ತೆ. ಮೂರು ಸಾವಿರ ಅಡಿಗೆ ಭಟ್ಟರು ಒಂದೇ ದಿನ ಅಡಿಗೆ ಮಾಡ್ತಾರೆ ಅಂದ್ರೆ ಒಂದು ಸಲ ಯೋಚಿಸಿ ನೋಡಿ. ಇವರೆಲ್ಲರೂ ದೇವಸ್ಥಾನದ ವಂಶ ಪಾರಂಪರ್ಯವಾಗಿ ಬಂದ ಪಂಡಿತ ಕುಟುಂಬದವರು. ಈ ಒಂದು ಅಡಿಗೆಯ ಕೆಲಸ ಪೀಳಿಗೆಯಿಂದ ಪೀಳಿಗೆ ಮುಂದೆ ಸಾಗುತ್ತಾನೆ ಇದೆ. ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುವ ಅಡಿಗೆ ಭಟ್ಟರು ಕೇವಲ ಮಂಜೂರಾದ ನಿಯಮಗಳ ಪ್ರಕಾರ ಮಾತ್ರ ಅಡಿಗೆ ಮಾಡಬೇಕು. ಅವರಿಗೆ ಹೇಗೆ ಬೇಕೋ ಆ ರೀತಿ ಅಡಿಗೆ ಮಾಡೋದಕ್ಕೆ ಸಾಧ್ಯವಿಲ್ಲ. ದೇವಸ್ಥಾನದ ಆಡಳಿತ ಮಂಡಳಿ ಯಾವ ರೀತಿಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೋ ಅಡಿಗೆ ಮಾಡೋದ್ರಲ್ಲಿ ಅದನ್ನು ಪಾಲಿಸಲೇಬೇಕು. ಯಾರ್ ಬೇಕೋ ಅವರು ಅಡಿಗೆ ಮನೆ ಒಳಗೆ ಹೋಗೋದಕ್ಕೆ ಅವಕಾಶ ಇಲ್ಲ. ಅಡಿಗೆ ಮನೆಗೆ ಕೇವಲ ಪುರುಷರು ಮಾತ್ರ ಅಡಿಗೆ ಮಾಡ್ತಾರೆ. ಚಪ್ಪಲಿಯನ್ನು ಅಡಿಗೆ ಮನೆಯಲ್ಲಿ ಹಾಕೊಂಡು ಬರೋ ಹಾಗಿಲ್ಲ. ಅಡಿಗೆ ಮನೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರು ಕೂಡ ಕೇಸರಿ ಅಥವಾ ಬಿಳಿ ಧೋತಿಯನ್ನೇ ಧರಿಸಬೇಕು. ಯಾವಾಗ ಅಡಿಗೆ ಮಾಡ್ತಾರೆ, ಹೇಗೆ ಅಡಿಗೆ ಮಾಡ್ತಾರೆ, ಎಷ್ಟು ಖರ್ಚಾಗುತ್ತೆ ಅಂತ ನೋಡೋದಾದ್ರೆ ವರ್ಷದ ಮುನ್ನೂರ ಅರವತ್ತೈದು ದಿನವು, ಅಂದರೆ ಪ್ರತಿದಿನ ಬೆಳಗಿನ ಜಾವ ಐದೂವರೆಯಿಂದ ಬೆಳಗ್ಗೆ ಆರು ಗಂಟೆಯ ಮಧ್ಯದಲ್ಲಿ ಕೆಲಸ ಶುರುವಾಗುತ್ತೆ. ಹತ್ತರಿಂದ ಹದಿನೈದು ಅಡಿಗೆ ಭಟ್ಟರು ಅಡಿಗೆ ಮನೆ ಹತ್ತಿರ ಹೋಗಿ ಅಡಿಗೆ ಮನೆಯ ದ್ವಾರ ಬಾಗಿಲಿಗೆ ಪೂಜೆ ಮಾಡಿ ನಂತರ ಅಡಿಗೆ ಮನೆ ಒಳಗಡೆ ಹೋಗ್ತಾರೆ. ದೇವರ ಅಡಿಗೆ ಮನೆ ಆಗಿರುವ ಕಾರಣ ಹಾಗೆ ಒಳಗಡೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಎಲ್ಲರೂ ಪಾದವನ್ನು ನೀರಿನಿಂದ ತೊಳೆದೇ ಒಳಗಡೆ ಹೋಗಬೇಕು. ಒಂದು ಸಲ ಅಡಿಗೆ ಭಟ್ಟರು ಅಡಿಗೆ ಮನೆ ಒಳಗಡೆ ಹೋದ ತಕ್ಷಣ ಹೆಚ್ಚಿದ ತರಕಾರಿಗಳು ಅಡಿಗೆ ಮನೆ ಒಳಗಡೆ ಬರುತ್ತೆ. ತರಕಾರಿಗಳನ್ನು ಹೆಚ್ಚುವ ಕೊಠಡಿನೇ ಬೇರೆ ಇದೆ. ಬೆಳಗಿನ ಜಾವ ನಾಲ್ಕರಿಂದ ಐದು ಗಂಟೆ ಒಳಗಡೆ ಎಲ್ಲ ತರಕಾರಿಯನ್ನು ಹೆಚ್ಚಲಾಗುತ್ತೆ. ನಂತರ ಅಡಿಗೆ ಮನೆಗೆ ತರ್ತಾರೆ.
ಆರು ಗಂಟೆ ಹದಿನೈದು ನಿಮಿಷ ಸೂರ್ಯೋದಯ ಸಮಯದಲ್ಲಿ ಒಲೆಯನ್ನು ಹಚ್ಚಲಾಗುತ್ತೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ಮಹಾಪ್ರಸಾದ ತಯಾರಾಗಬೇಕು. ಇದನ್ನು ಸುಬಾಕ ಭೋಗ್ ಅಂತ ಕರೀತಾರೆ. ಬೆಳಗಿನ ಪ್ರಸಾದ ರೈಸ್, ದಾಲ್ಮಾ, ಕಿಚಡಿ, ಸ್ವೀಟ್ಸ್ ಮೊದಲ ಹಂತದಲ್ಲಿ ತಯಾರಾಗುತ್ತೆ. ತಯಾರಾದ ಈ ಬೆಳಗಿನ ಮಹಾಪ್ರಸಾದವನ್ನು ಮೊದಲು ಜಗನ್ನಾಥ ದೇವರಿಗೆ ನೈವೇದ್ಯಕ್ಕೆ ತಗೊಂಡು ಹೋಗ್ತಾರೆ. ನೈವೇದ್ಯ ಆದ ಮೇಲೆ ಭಕ್ತಾದಿಗಳಿಗೆ ಹಂಚುತ್ತಾರೆ. ಬೆಳಗಿನ ಪ್ರಸಾದ ಪೂರ್ಣಗೊಂಡಿದೆ. ಈಗ ಮಧ್ಯಾಹ್ನದ ಪ್ರಸಾದದ ಸರದಿ. ಮಧ್ಯಾಹ್ನ ಒಂದು ಗಂಟೆಯ ಒಳಗಡೆ ಮಧ್ಯಾಹ್ನದ ಪ್ರಸಾದ ತಯಾರಾಗಬೇಕು. ಇದಕ್ಕೆ ಮಧ್ಯಾಹ್ನ ಧೂಪಭೋಗ ಅಂತ ಕರೀತಾರೆ. ಸಾಕಷ್ಟು ವಿವಿಧ ರೀತಿಯ ಅನ್ನ, ಸಾಕಷ್ಟು ವಿವಿಧ ರೀತಿಯ ಪಲ್ಯಗಳು ಮತ್ತು ವಿಶೇಷವಾದ ವಿವಿಧ ರೀತಿಯ ಸಿಹಿಯನ್ನು ತಯಾರಿಸ್ತಾರೆ. ಗೆಳೆಯರೆ, ಮಧ್ಯಾಹ್ನದ ಊಟ ಮಾತ್ರ ಸುಮಾರು ಸಾವಿರಕ್ಕೂ ಹೆಚ್ಚು ಮಣ್ಣಿನ ಮಡಿಕೆಯಲ್ಲಿ ಊಟವನ್ನು ತಯಾರಿಸ್ತಾರೆ. ಯಾಕಪ್ಪ ಅಂತಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಮಧ್ಯಾಹ್ನ ಊಟ ಮಾಡೋದಕ್ಕೆ ಬರ್ತಾರೆ. ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಮಧ್ಯಾಹ್ನದ ಊಟದಲ್ಲಿ ಪ್ರತಿದಿನ ಇರ್ತಾರೆ. ಮಧ್ಯಾಹ್ನದ ಪ್ರಸಾದವನ್ನು ಸ್ವಲ್ಪ ದೊಡ್ಡ ಸಂಖ್ಯೆಯಲ್ಲೇ ತಯಾರಿಸಬೇಕು. ಮಧ್ಯಾಹ್ನದ ಊಟ ಆದ ಮೇಲೆ ಸಂಜೆ ನಾಲ್ಕರಿಂದ ಆರು ಗಂಟೆ ಒಳಗಡೆ ಸಂಜೆಯ ಪ್ರಸಾದದ ತಯಾರಿಕೆ ಆರಂಭ ಆಗುತ್ತೆ. ಇದಕ್ಕೆ ಸಂಧ್ಯಾ ಧೂಪ ಭೋಗ ಅಂತ ಕರೀತಾರೆ. ಸಂಜೆ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇರ್ತಾರೆ. ಮಧ್ಯಾಹ್ನ ಹೇಗೆ ಪ್ರಸಾದವನ್ನು ತಯಾರಿಸ್ತಾರೆ ಅದೇ ರೀತಿಯಲ್ಲಿ ಸಂಜೆ ಕೂಡ ಪ್ರಸಾದವನ್ನು ತಯಾರಿಸಲೇಬೇಕು. ಸಂಜೆಯ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಸಾಕಷ್ಟು ವಿವಿಧ ರೀತಿಯ ಹಣ್ಣುಗಳನ್ನು ಭಕ್ತಾದಿಗಳಿಗೆ ಕೊಡ್ತಾರೆ. ಕೇವಲ ಹಣ್ಣು ಮಾತ್ರ ಅಲ್ಲ, ವಿವಿಧ ರೀತಿಯ ಮೊಸರನ್ನ ಇರುತ್ತೆ, ವಿವಿಧ ರೀತಿಯ ಪಾಯಸ ಕೂಡ ಇರುತ್ತೆ. ಪ್ರತಿದಿನ ಎಂಟು ಗಂಟೆಗಳ ತನಕ ಅಡಿಗೆ ಕೆಲಸ ಇರುತ್ತೆ. ಗೆಳೆಯರೆ, ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ, ಇದನ್ನು ಕೇಳ್ಬಿಟ್ರೆ ಖಂಡಿತ ಶಾಕ್ ಆಗಿ ಬಿಡ್ತೀರಾ. ಪ್ರತಿದಿನ ಸಾವಿರದಿಂದ ಎರಡು ಸಾವಿರ ಮಣ್ಣಿನ ಮಡಿಕೆಯಲ್ಲಿ ಅಡಿಗೆ ಮಾಡ್ತಾರೆ. ಆದರೆ ಈ ಮಣ್ಣಿನ ಮಡಿಕೆಗಳನ್ನು ಪ್ರತಿದಿನ ಮರುಬಳಕೆ ಮಾಡೋದಿಲ್ಲ. ಪ್ರತಿದಿನವೂ ಹೊಸ ಮಣ್ಣಿನ ಮಡಿಕೆಯಲ್ಲೇ ಅಡಿಗೆ ಮಾಡ್ತಾರೆ. ಈ ಒಂದು ವಿಚಾರ ತಿಳಿದು ನಾನು ಕೂಡ ಸ್ವತಃ ಒಂದು ಕ್ಷಣ ಶಾಕ್ ಆದೆ. ಪ್ರತಿದಿನ ಪ್ರಸಾದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ನೋಡೋದಾದ್ರೆ ಎಂಟು ಲಕ್ಷದಿಂದ ಹನ್ನೆರಡು ಲಕ್ಷದವರೆಗೆ ಖರ್ಚಾಗುತ್ತದೆ. ರೈಸ್ ಅನ್ನಕ್ಕೆ ಎರಡರಿಂದ ಮೂರು ಲಕ್ಷ ಖರ್ಚಾಗುತ್ತಂತೆ. ಬೇಳೆ ಮತ್ತು ತರಕಾರಿ ದಾಲ್ ಅಂಡ್ ವೆಜಿಟೇಬಲ್ಸ್ಗೆ ಒಂದರಿಂದ ಎರಡು ಲಕ್ಷ ಖರ್ಚಾಗುತ್ತೆ. ಮತ್ತು ಮಣ್ಣಿನ ಮಡಿಕೆಗೆ ಪ್ರತಿದಿನ ಎರಡು ಲಕ್ಷ ಖರ್ಚಾಗುತ್ತೆ. ತುಪ್ಪ, ಸಕ್ಕರೆ, ಹಾಲು, ಬೆಲ್ಲಕ್ಕೆ ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗುತ್ತೆ. ಪ್ರತಿನಿತ್ಯದ ಅಡಿಗೆ ಖರ್ಚು ಎಂಟರಿಂದ ಹನ್ನೆರಡು ಲಕ್ಷ. ಇನ್ನು ವಿಶೇಷವಾದ ದಿನಗಳು ರಥಯಾತ್ರೆ, ಜಾತ್ರೆ, ಪೂರ್ಣಿಮಾ ಅಂತ ಬಂದ್ರೆ ಪ್ರತಿದಿನ ಮೂವತ್ತೈದರಿಂದ ನಲವತ್ತು ಲಕ್ಷಕ್ಕೂ ಹೆಚ್ಚು ಖರ್ಚಾಗುತ್ತಂತೆ. ಕೇವಲ ಅಡಿಗೆಗೆ ಇಷ್ಟೊಂದು ಖರ್ಚಾಗುತ್ತೆ. ಇನ್ನು ಸಾಕಷ್ಟು ವಿವಿಧ ರೀತಿಯಲ್ಲಿ ಆ ದೇವಸ್ಥಾನದಲ್ಲಿ ಖರ್ಚುಗಳು ಇರುತ್ತೆ. ಕೆಲಸ ಮಾಡುವ ಕೆಲಸಗಾರರಿಗೆ ಸಂಬಳ ಕೊಡಬೇಕು, ದೇವಸ್ಥಾನದ ಮೇಂಟೆನೆನ್ಸ್ಗೆ ದುಡ್ಡಿಡಬೇಕು, ಸಂಘ ಸಂಸ್ಥೆಗಳು, ಟ್ರಸ್ಟ್ಗಳು ಎಲ್ಲದಕ್ಕೂ ದುಡ್ಡು ಕೊಡಬೇಕು. ಪ್ರತಿದಿನ ಅದೆಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಜಗನ್ನಾಥ ದೇವರಿಗೆ ಮಾತ್ರ ಗೊತ್ತಿದೆ. ಐವತ್ತಾರು ವಿವಿಧ ರೀತಿಯ ಪ್ರಸಾದದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಬಳಸೋದಿಲ್ಲ.
ಪುರಿ ಜಗನ್ನಾಥ ದೇವಸ್ಥಾನದಲ್ಲಿ ತಯಾರಿಸುವ ಐವತ್ತಾರು ವಿವಿಧ ರೀತಿಯ ಪ್ರಸಾದಗಳು ಯಾವ್ದ್ಯಾವ್ದು ಅಂತ ಹೇಳಲಿಲ್ಲ ಅಂದ್ರೆ ವಿಡಿಯೋ ಅರ್ಥಪೂರ್ಣ ಆಗುತ್ತೆ. ಇದನ್ನು ಕೂಡ ಹೇಳಿಬಿಡ್ತೇನೆ. ಸಾದಾ ಅನ್ನ ಅಂದರೆ ಬಿಳಿ ಅನ್ನ, ಗೀ ಅನ್ನ ತುಪ್ಪದ ಜೊತೆ ಬೆರೆಸಿರುವ ಅನ್ನ. ಮೂರನೆಯದು ಕನಿಕ, ತುಪ್ಪ ಸಕ್ಕರೆ ಅನ್ನ ಬೆರೆಸಿರುವ ಒಂದು ಪ್ರಸಾದ. ನಾಲ್ಕನೆಯದು ಅನ್ನದ ಕಿಚಡಿ. ಐದನೇದು ತಾಲಿ ಕಿಚಡಿ, ಜೀರಾ ಮತ್ತು ಪೆಪ್ಪರ್ ಹಾಕಿ ಮಾಡಿರುವ ಒಂದು ಕಿಚಡಿ. ಆರನೇದು ದಹಿ ಪಕಲ, ನೀರ್ ನೀರ್ ಅನ್ನದ ಜೊತೆ ಮೊಸರು ಮಿಕ್ಸ್ ಆಗಿರುವ ಒಂದು ಪ್ರಸಾದ. ಮಿಠಾಯಿ ಪಕಲ, ನೀರು ಅನ್ನ ಮತ್ತು ಸಕ್ಕರೆ. ಎಂಟನೆಯದ್ದು ಆದಾ ಪಕಲ, ನೀರು ಅನ್ನ ಇದ್ರ ಜೊತೆ ಮಿಕ್ಸ್ ಆಗಿರುವ ತುರಿದಿರುವ ಒಂದು ಶುಂಠಿ. ಒಂಬತ್ತನೆಯದು ಓಡಿಯಾ ಪಕಲ, ನೀರು ಅನ್ನ ತುಪ್ಪ ನಿಂಬೆಹಣ್ಣು ಮತ್ತು ಉಪ್ಪು ಮಿಕ್ಸ್ ಆಗಿರುವ ಒಂದು ಪ್ರಸಾದ. ಹತ್ತನೆಯದು ಅನ್ನದ ಉಪ್ಪಿಟ್ಟು. ಹನ್ನೊಂದನೆಯದು ಪೊಡಪೀಠ ಅನ್ನ, ಅನ್ನದ ಗಂಜಿಯ ಕೇಕ್, ಇದು ಸಿಹಿ ಪದಾರ್ಥ. ಹನ್ನೆರಡನೇದು ಕಾಜ, ಸಕ್ಕರೆ ಪಾಕದಲ್ಲಿ ತಯಾರಿಸುವ ಒಂದು ಸಿಹಿ ಪದಾರ್ಥ. ಹದಿಮೂರನೇದು ಗಾಜ, ಸಕ್ಕರೆ ಪಾಕದಲ್ಲಿ ತಯಾರಿಸಿ ಎಣ್ಣೆಯಲ್ಲಿ ಕರಿಯುವ ಮತ್ತೊಂದು ಸಿಹಿ ಪದಾರ್ಥ. ಹದಿನಾಲ್ಕನೇದು ಲಡ್ಡು. ಹದಿನೈದನೇದು ಜೀರಾ ಮಿಕ್ಸ್ ಆಗಿರುವ ಒಂದು ಲಡ್ಡು. ಹದಿನಾರನೇದು ವೀಟ್ ಲಡ್ಡು, ಗೋಧಿ ಹಿಟ್ಟಿನ ಲಡ್ಡು. ಹದಿನೇಳನೇದು ಮತಾಪುಲಿ, ಉದ್ದಿನ ಬೇಳೆಯ ಒಂದು ಕಜ್ಜಾಯ. ಹದಿನೆಂಟನೆಯದು ಕೂರ್ಮ, ತರಕಾರಿಯನ್ನು ಬಳಸಿ ಮಾಡಿರುವ ಒಂದು ಸಿಹಿ ಪದಾರ್ಥ. ಮನೆಯಲ್ಲಿ, ರೆಸ್ಟೋರೆಂಟ್, ಹೋಟೆಲ್ಗಳಲ್ಲಿ ಮಾಡುವ ಕೂರ್ಮ ಅಲ್ಲ, ಈ ಕೂರ್ಮನೆ ಬೇರೆ. ಹತ್ತೊಂಬತ್ತನೆಯದು ಜಗನ್ನಾಥ್ ಬಲಾವ್, ಪೂರಿ ಜಗನ್ನಾಥದ ವಿಶೇಷವಾದ ಪ್ಯಾನ್ ಕೇಕ್ ಸಿಹಿ. ಇಪ್ಪತ್ತನೆಯದು ಕಾಕ್ರ, ಎಲ್ಲರಿಗೂ ಗೊತ್ತಿರುವ ಒಂದು ಸಿಹಿ. ಇಪ್ಪತ್ತೊಂದನೆಯದು ಲುಮಿ ಕೂರ್ಮ, ಗೋಧಿ ಹಿಟ್ಟಿನಲ್ಲಿ ತಯಾರಿಸಿರುವ ಒಂದು ಬಿಸ್ಕತ್. ಇಪ್ಪತ್ತೆರಡನೇದು ಮಿರ್ಚಿ ಲಡ್ಡು, ಸ್ವಲ್ಪ ಖಾರ ಖಾರವಾಗಿರುವ ಒಂದು ಲಡ್ಡು. ಇಪ್ಪತ್ತ್ ಮೂರನೆಯದು ಸೋರ್ ಪೀಠ, ಸಕ್ಕರೆ ಮತ್ತು ತುಪ್ಪವನ್ನು ಬಳಸಿ ಮಾಡಿರುವ ಒಂದು ಡ್ರೈ ಸ್ವೀಟ್. ಚಡೈ ಲಾಡ, ಎಣ್ಣೆಯಲ್ಲಿ ಕರಿದು ಮಾಡುವ ಬೋಂಡದ ರೀತಿ ಕಂಡುಬರುವ ಒಂದು ಸಿಹಿ ಪದಾರ್ಥ. ಇಪ್ಪತ್ತೈದನೇದು ಜಿಲೇಬಿ. ಇಪ್ಪತ್ತಾರನೇದು ಕಾಜು ಬರ್ಫಿ. ಇಪ್ಪತ್ತೇಳನೆಯದು ಮಾಂಡ, ತೆಂಗಿನಕಾಯಿಯನ್ನು ಉಪಯೋಗಿಸಿ ಮಾಡಿರುವ ಒಂದು ಸಿಹಿ ಕೇಕ್. ಇಪ್ಪತ್ತೆಂಟನೆಯದು ಅಮಲು, ಏಲಕ್ಕಿ ಲಡ್ಡು. ಇಪ್ಪತ್ತೊಂಬತ್ತನೆಯದು ಪೂರಿ. ಮೂವತ್ತನೇದು ಲುಚ್ಚಿ ಪರೋಟ. ಮೂವತ್ತೊಂದನೆಯದು ದಹಿ ಬಾರ, ಮೊಸರು ಮತ್ತು ಹುರಿದಿರುವ ಉದ್ದಿನ ಬೇಳೆಯನ್ನು ಸೇರಿಸಿ ತಯಾರಿಸುವ ಒಂದು ಪ್ರಸಾದ. ಮೂವತ್ತೆರಡನೇದು ಅಕ್ಕಿ ಶಾವಿಗೆ. ಮೂವತ್ತ್ ಮೂರನೇದು ಗೋಧಿ ಶಾವಿಗೆ. ಮೂವತ್ತ ನಾಲ್ಕನೇದು ರೈಸ್ ಕೇಕ್. ಮೂವತ್ತೈದನೇದು ತುಪ್ಪದಲ್ಲಿ ಮಾಡಿರುವ ಒಂದು ಕೇಕ್, ಗೀ ಕೇಕ್. ಮೂವತ್ತಾರನೇದು ಕೀರಿ, ಹಾಲು ಶಾವಿಗೆ ಬಳಸಿ ಮಾಡಿರುವ ಒಂದು ಪಾಯಸ. ಮೂವತ್ತೇಳನೇದು ಕ್ರೀಮ್ ಪಾಪುಡಿ, ಹಾಲಿನಿಂದ ಮಾಡಿರುವ ಒಂದು ಪಾಪುಡಿ. ಮೂವತ್ತೆಂಟನೇದು ಕೋವಾ, ಹಾಲಿನಿಂದ ಮಾಡಿರುವ ಕೋವಾ. ಮೂವತ್ತೊಂಬತ್ತನೆಯದು ರಸ್ಮಲೈ. ನಲವತ್ತನೆಯದು ತಡಾಯ್, ಚೀಸ್ ಬಳಸಿಕೊಂಡು ಮಾಡಿರುವ ಒಂದು ಪಲ್ಯ. ಚೇನಾಕಾಯ್, ಚೀಸ್ ಮತ್ತು ಶುಗರ್ ಬಳಸಿಕೊಂಡು ಮಾಡಿರುವ ಮತ್ತೊಂದು ಪಲ್ಯ. ಬಾಪುಡಿ ಕಾಜ, ಅನ್ನ ಸಕ್ಕರೆ ಮತ್ತು ಹಾಲು ಬಳಸಿಕೊಂಡು ಮಾಡಿರುವ ಮಧ್ಯಾಹ್ನದ ಊಟದ ಪ್ರಸಾದ. ನಲವತ್ತ್ ಮೂರನೆಯದ್ದು ರೋಟಿ, ನಲವತ್ತ್ ನಾಲ್ಕನೆಯದ್ದು ಅನ್ನ ಸಾಂಬಾರ್, ನಲವತ್ತೈದನೆಯದ್ದು ದಾಲ್ ಬಿಸಿಬೇಳೆ ಬಾತ್, ನಲವತ್ತಾರನೆಯದ್ದು ಚನ್ನಾ ದಾಲ್ ಅನ್ನ, ನಲವತ್ತೇಳನೆಯದ್ದು ಉಪ್ಪು ತುಪ್ಪನ್ನ, ನಲವತ್ತೆಂಟನೆಯದ್ದು ದಾಲ್ ಮಸಾಲೆ ಅನ್ನ, ನಲವತ್ತೊಂಬತ್ತನೆಯದು ವೆಜಿಟೇಬಲ್ ಮಿಕ್ಸ್ ಪಲಾವ್, ಐವತ್ತನೇದು ಡ್ರೈ ವೆಜಿಟೇಬಲ್ ರೈಸ್, ಐವತ್ತೊಂದನೆಯದು ಕೊತ್ತಂಬರಿ ಮತ್ತು ಕರಿಬೇವು ಸೊಪ್ಪಿನ ಅನ್ನ, ಐವತ್ತ ಎರಡನೇದು ಪೊಟಾಲ ರೈಸ್, ಸೋರೆಕಾಯಿ ಸೌತೆಕಾಯಿ ಅನ್ನ, ಐವತ್ತ್ ಮೂರನೆಯದು ಗೋಟಿ ಬೈಜಾನ್ ಬ್ರಿಂಜಾಲ್ ರೈಸ್, ಐವತ್ತ ನಾಲ್ಕನೆಯದು ರೈತ, ಐವತ್ತೈದನೇದು ಕಾಟ ಹುಣಸೆ ಹಣ್ಣಿನ ಚಿತ್ರಾನ್ನ, ಐವತ್ತ ಆರನೇದು ಮಹುರ ಹುರಿದ ತರಕಾರಿಯ ಅನ್ನ. ಗೆಳೆಯರೆ, ಇದು ಪೂರಿ ಜಗನ್ನಾಥ ದೇವಸ್ಥಾನದ ಐವತ್ತಾರು ವಿವಿಧ ರೀತಿಯ ಪ್ರಸಾದ. ಗೆಳೆಯರೆ, ಈಗ ನೀವು ಹೇಳಿ, ಪೂರಿ ಜಗನ್ನಾಥ ದೇವಸ್ಥಾನದ ಅಡಿಗೆ ಮನೆಯ ಬಗೆಗಿನ ವಿಡಿಯೋ ಹೇಗಿತ್ತು? ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ನೀವು ಭೇಟಿ ಕೊಟ್ಟು ಈ ಪ್ರಸಾದವನ್ನು ಸೇವಿಸಿದ್ದೀರಾ? ಪ್ರಸಾದ ಸೇವಿಸಿದ್ರೆ ಪ್ರಸಾದ ಹೇಗಿತ್ತು? ನಿಮಗೆ ಆದ ಅನುಭವದ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು.